ಆತ್ಮೀಯರೆಲ್ಲರಿಗೂ ಸ್ವಾಗತ. ನೀವು ನೋಡ್ತಾ ಇದ್ದೀರಾ M R C YouTube channel. ನಾನು ನಿಮ್ಮ ಮಿರ್ಲೆ ಚಂದ್ರಶೇಖರ್ ಮೈಸೂರಿನಿಂದ. ಇಂದಿನ ವಿಡಿಯೋದಲ್ಲಿ ಪವಿತ್ರ ಸ್ಥಳ ಹೇಮಾವತಿ ನದಿ ದಂಡೆಯಲ್ಲಿರುವ ಹೇಮಗಿರಿ ಮತ್ತು ಇತ್ತೀಚೆಗೆ ನಡೆದ ಜಾತ್ರೆಯ ಕುರಿತಾಗಿ ಮಾಹಿತಿಯೊಂದಿಗೆ ನೀವು ನೋಡಲಿದ್ದೀರಿ. ಬುಧವಾರ ಐದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ನನ್ನ ಗೆಳೆಯ ಕುಪ್ಪಳ್ಳಿಯ ಕೆ ಎಸ್ ಚಂದ್ರನ್ ಹೇಮಗಿರಿ ರಥೋತ್ಸವಕ್ಕೆ ಬರಲೇಬೇಕೆಂಬ ಆಮಂತ್ರಣದ ಮೇರೆಗೆ ನಾನು ಹಾಗೂ ಕಾಲೇಜಿನ ಸಹಪಾಠಿಗಳು ಆತ್ಮೀಯ ಮಿತ್ರರೂ ಆದ ಎಂ ಎ ಚಂದ್ರಪ್ಪ ಹಾಗೂ ಶಿವಲಿಂಗಪ್ಪ ಸರಿಯಾದ ಸಮಯಕ್ಕೆ ಜಾತ್ರೆಯಲ್ಲಿ ಭಾಗವಹಿಸಿ ರಥವನ್ನು ಎಳೆದು ಭಕ್ತಿ ಪರವಶವಾಗಿ ಸಂಭ್ರಮಿಸಿದೆವು. ಹೇಮಗಿರಿಯು ಮಂಡ್ಯ ಜಿಲ್ಲೆ ಕೃಷ್ಣರಾಜಪೇಟೆ ತಾಲೂಕಿನ ಒಂದು ಪ್ರಸಿದ್ಧ ಪಾವನ ಕ್ಷೇತ್ರವಾಗಿದೆ. ಈ ತಾಲೂಕಿನ ಜೀವನದಿಯಾಗಿರುವ ಹೇಮಾವತಿ ತಪ್ಪಲಲ್ಲಿರುವ ಹೇಮಾದ್ರಿ ಗಿರಿಯು ನೈಸರ್ಗಿಕ ಪ್ರಶಾಂತತೆಗೆ ಹೆಸರಾಗಿದೆ. ಇಲ್ಲಿನ ಆರಾಧ್ಯ ದೈವನಾದ ಶ್ರೀ ಕಲ್ಯಾಣ ವೆಂಕಟರಮಣ ಸ್ವಾಮಿ ಹಾಗೂ ಪದ್ಮಾವತಿ ದೇವತೆಯು ಭಕ್ತರ ಕಷ್ಟಕಾರ್ಪಣ್ಯಗಳನ್ನು ನೀಗುತ್ತಾ ಭೂಲೋಕದ ವೈಕುಂಠವೆನಿಸಿದೆ. ಭೌಗೋಳಿಕವಾಗಿ ಹೇಮಗಿರಿಯು ರತ್ನಗಿರಿ ಬೆಟ್ಟ, ಬೆಳ್ಳಿ ಬೆಟ್ಟ ಮೊದಲಾದ ಸಾಲು ಸಾಲು ಬೆಟ್ಟಗುಡ್ಡ ಪ್ರದೇಶಗಳಲ್ಲಿ ಚಿನ್ನ ಬೆಳ್ಳಿಯಂತಹ ಅದಿರುಗಳ ನಿಕ್ಷೇಪಗಳನ್ನು ಹೊಂದಿದ್ದು, ಹೇಮಾವತಿ ನದಿಯು ಸುಮನೋಹರ ರಮ್ಯ ತಾಣವಾಗಿದೆ ಮತ್ತು ವಿಶಿಷ್ಟವೆನಿಸಿದೆ. ಕೃಷ್ಣರಾಜಪೇಟೆಯ ಪಶ್ಚಿಮಕ್ಕೆ ಆರು ಕಿಲೋಮೀಟರ್ ಹಾಗೂ ಬಂಡಿಹೊಳೆ ಗ್ರಾಮದ ಪೂರ್ವಕ್ಕೆ ಒಂದೂವರೆ ಕಿಲೋಮೀಟರ್ ಇರುವ ಹಾದಿಯವರೆಗೆ ಚಾಚಿಕೊಂಡಿರುವ ಒಂದು ಸುಂದರ ಗಿರಿಯೇ ಹೇಮಗಿರಿ. ಇದಕ್ಕೆ ಹಿಂದೆ ಹೇಮಾದ್ರಿ ಎಂಬ ಹೆಸರು ಸಹ ಇದ್ದು, ಹೇಮಾವತಿ ನದಿಯ ಪಶ್ಚಿಮಾಭಿಮುಖ ಚೆಲುವಿನ ಹರಿವಿನ ಹಿನ್ನೆಲೆಯಲ್ಲಿ ಭವ್ಯವಾಗಿ ಮೈದೋರಿರುವ ಗಿರಿಯಾಗಿ ಹೇಮಗಿರಿ ಎಂದು ಪ್ರಸಿದ್ಧಿಯಾಗಿದೆ. ಭೂವೈಕುಂಠವೆಂದೇ ಪ್ರಖ್ಯಾತಿಯಾಗಿರುವ ಹೇಮಗಿರಿ ಕ್ಷೇತ್ರವು ಭವ್ಯವಾದ ಪರಿಸರವನ್ನೊಳಗೊಂಡ ತಾಣವಾಗಿದೆ. ಒಂದು ನೂರ ಅರವತ್ತು ಮೆಟ್ಟಲಿರುವ ಈ ಹೇಮಾದ್ರಿಗಿರಿಯನ್ನು ಅನಾಯಾಸವಾಗಿ ಏರಿ ನಿಂತು ಹೇಮಾವತಿ ನದಿ ಹರಿವಿನ ಇಕ್ಕೆಲದ ಸೌಂದರ್ಯವನ್ನು ಮನಸಾರೆ ಸವಿಯಬಹುದು. ಚಿಕ್ಕಮಗಳೂರಿನ ಮೂಡಿಗೆರೆ ಬಳಿಯ ಪಶ್ಚಿಮ ಘಟ್ಟಗಳ ಜಾವಳಿಯ ಬಲ್ಲಾಳರಾಯನದುರ್ಗದಲ್ಲಿ ಹುಟ್ಟಿ ದಕ್ಷಿಣಾಭಿಮುಖವಾಗಿ ಸಾಗಿ ಬಂದು ಕಿಕ್ಕೇರಿ ಹೋಬಳಿಯ ಗೂಡೆಹೊಸಳ್ಳಿಯ ಬಳಿಯಲ್ಲಿ ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆ ತಾಲೂಕನ್ನು ಪ್ರವೇಶಿಸಿ ಹೇಮಗಿರಿಯ ಬಳಿ ಪಶ್ಚಿಮಾಭಿಮುಖವಾಗಿ ಜುಳು ಜುಳು ನಾದವನ್ನು ನಿನದಿಸುತ್ತಾ ಧುಮುಕಿ ಕುಲು ಕುಲು ನಗುತ್ತಾ ಬೆಟ್ಟದ ಮೇಲಿನ ಶ್ರೀ ಕಲ್ಯಾಣ ವೆಂಕಟರಮಣ ಸ್ವಾಮಿಯ ಮುಂದೆ ಗಂಭೀರವಾಗಿ ಹರಿದು ಪುನಃ ಬಂಡಿಹೊಳೆಯ ಸಮೀಪ ದಕ್ಷಿಣಾಭಿಮುಖವಾಗಿ ದಕ್ಷಿಣದಿಂದ ಪಶ್ಚಿಮಕ್ಕೆ, ಪಶ್ಚಿಮದಿಂದ ದಕ್ಷಿಣಕ್ಕೆ ಚಕ್ರದಂತೆ ಹೇಮಾವತಿ ನದಿಯು ಹರಿಯುವುದರಿಂದ ದಿವ್ಯ ಕ್ಷೇತ್ರವಾಗಿ ಪರಿಣಮಿಸಿದೆ.
ಇದು ಮುಂದೆ ಹರಿದು ಹೊಸಕೋಟೆಯ ತಿಪ್ಪೂರಿನ ಬಳಿ ಕಾವೇರಿ ನದಿಗೆ ಸಂಗಮವಾಗುವ ಹೇಮಾವತಿ ನೋಟ ನೋಡುಗರಿಗೆ ಅನುಪಮವಾದುದಾಗಿದೆ. ಇದಕ್ಕಿಂತಲೂ ಅನನ್ಯ ದೃಶ್ಯವೆಂದರೆ ಹೇಮಾವತಿಯ ಸುತ್ತಲಿನ ಹಸಿರು ಪೈರು ಪಚ್ಚೆಯ ಹೊಲಗದ್ದೆ ತೋಟಗಳು, ಮುಗಿಲೆತ್ತರದ ಮರಗಿಡಗಳು ಹಾಗೂ ಕಲಾವೈಭವದ ದೇವಾಲಯಗಳು. ಧನುರ್ಮಾಸ ಮಾಘಮಾಸ ಬಂತೆಂದರೆ ಹೇಮಗಿರಿ ಸುಂದರ ಸೊಬಗಿನ ಸಿರಿಯಾಗಿ ಸ್ವರ್ಗಮಾರ್ಗದ ಒಂದು ಕೈಮರವಾಗಿ ಕಂಗೊಳಿಸುತ್ತದೆ.
ಹೇಮಗಿರಿ ವಿಶೇಷ ಅಂದ್ರೆ ಇದು ಹೆಚ್ಚು ಕಮ್ಮಿ ಎಂಟುನೂರು ಫಾದರ್, ನನಗಿಂತ ನಮ್ಮ ಫಾದರ್ ಚೆನ್ನಾಗಿ ಹೇಳ್ತಾರೆ.
ಬೆಟ್ಟದ ರಂಗನ ದೇವಸ್ಥಾನದ ಪಕ್ಕದಲ್ಲಿ ಚಿತ್ರವಿಚಿತ್ರವಾಗಿ ಆಗಸದತ್ತ ನೀಳವಾಗಿ ಚಾಚಿಕೊಂಡಿರುವ ಕೋಡುಗಲ್ಲು, ಪೌರಾಣಿಕ ಪ್ರತಿಮೆಗಳಂತಿರುವ ಮೃಗಮುನಿವಾಸ ಗುಹೆ, ಗಾಯತ್ರಿ ಶಿಲೆ, ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಮೈಸೂರಿನ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಕಟ್ಟಲ್ಪಟ್ಟಿರುವ ನಾನ್ನೂರ ಹದಿನೈದು ಮೀಟರ್ ಉದ್ದದ ಅಣೆಕಟ್ಟು, ಇಲ್ಲಿನ ಸುಮನೋಹರ ಕಿರುಜಲಪಾತ, ಗಂಧ, ಬೀಟೆ, ತೇಗ, ಹೊನ್ನೆ, ಮತ್ತಿ, ಹಲಸು ಮೊದಲಾದ ಅಮೂಲ್ಯ ಸಸ್ಯ ಸಂಪತ್ತನ್ನೊಳಗೊಂಡ ರಮ್ಯ ತಾಣವಾಗಿದೆ.
ಇದು ಸುಮಾರು ಎಂಟುನೂರಿಂದ ಒಂಬೈನೂರು ವರ್ಷ ಹಿಂದಿನ ಹಿಂದಿನ ಅಂತ ಹಿಂದಿನ ವಿಗ್ರಹ ಅಂದ್ರೆ ದೇವಸ್ಥಾನ. ಭೃಗು ಮಹರ್ಷಿಗಳು ಅಲ್ಲೊಂದು ಹೇಮಾವತಿ ನದಿಯಲ್ಲಿ ಭೃಗು ಮಹರ್ಷಿಗೊಂದು ಇದು ಇದೆ, ಕಂಬ, ಕಲ್ಲು ಕಲ್ಲು ಹಾ ತಪಸ್ ಮಾಡಿ ಅವ್ರ ಪಾದ ಇಲ್ಲಿಟ್ಟು ನೆಕ್ಸ್ಟು ಮೇಲಕ್ಕೆ ಮಾಡಿ ಅವರು ಆ ಜಾಗನ ಪವಿತ್ರವಾಗಿ ಇವರು ನಮ್ಮ ಜನಗಳು ಉಳಿಸ್ಕೊಂಡ್ಬಂದಿದ್ದಾರೆ. ಇದು ತುಂಬ ಪವಿತ್ರವಾದ ಜಾಗ. ಹೇಮಾವತಿ ನದಿ ತೀರದಲ್ಲಿರುವಂತಹ ಒಂದು ಕ್ಷೇತ್ರ ರಂಗನಾಥ ಸ್ವಾಮಿ ಅಂತ. ಇದು ಕಲ್ಯಾಣ ವೆಂಕಟರಮಣ ಸ್ವಾಮಿ ದೇವಸ್ಥಾನ.
ಮುನ್ನೂರತ್ತು ಎಕರೆಯಷ್ಟು ವಿಶಾಲವಾದ ಪಕ್ಷಿಧಾಮಕ್ಕೆ ಆಕರವಾಗಿರುವ ಸುಂದರ ದ್ವೀಪ ಹಾಗೂ ಆದಿಚುಂಚನಗಿರಿ ಸುಕ್ಷೇತ್ರದ ಶಾಖಾ ಮಠದ ನೆಲೆಗಳು ಪ್ರವಾಸಿಗರನ್ನು ತನ್ನತ್ತ ಸೆಳೆದುಕೊಳ್ಳುತ್ತಲೇ ಅನುಪಮ ಪ್ರೇಕ್ಷಣೀಯ ಸ್ಥಳವೆನಿಸಿದೆ.
ಇದನ್ನು ಆ್ಯಕ್ಚುಲಿ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಈ ರಂಗನಾಥ ಸ್ವಾಮಿ ಅಂತ ಇಟ್ಟುಬಿಟ್ರೆ ಇನ್ಯಾರು ಡಿಸ್ಟರ್ಬ್ ಮಾಡ್ತಾ ಇರಲಿಲ್ಲ ಅಂತ. ಅದಕ್ಕೋಸ್ಕರವಾಗಿ ಶ್ರೀರಂಗಪಟ್ಟಣ ರಂಗನಾಥ ಸ್ವಾಮಿ ಅದೇ ರೀತಿಯಿಂದ ಯಾವ ಥರ ಇದೆ ಅಂತ ಇಟ್ಟರು. ಅದಕ್ಕೆ ಇದಕ್ಕೆ ರಂಗನಾಥ ಸ್ವಾಮಿ ಅಂತಲೂ ಹೇಳ್ತಾರೆ.
ಚಾರಿತ್ರಿಕ ಮಹತ್ವ.
ಇಲ್ಲೇ ಬೋರ್ಡ್ ಇದೆ, ಶ್ರೀ ಕಲ್ಯಾಣ ವೆಂಕಟರಮಣ ಸ್ವಾಮಿ ಅಂತಲೂ ವೆಂಕಟರಮಣ ಸ್ವಾಮಿ ದೇವಸ್ಥಾನನೂ ಇದೆ, ರಂಗನಾಥ ಸ್ವಾಮಿ ಅಂತಲೂ ಇದೆ.
ಹೇಮಗಿರಿ ಕ್ಷೇತ್ರಕ್ಕೆ ಐತಿಹಾಸಿಕವಾದಂತಹ ಮಹತ್ವವೂ ಇದೆ.
ಒಟ್ಟಲ್ಲಿ ಸಾವಿರಾರು ವರ್ಷದಿಂದ ಹಿಂಗೆ ನಡ್ಕೊಂಡು ಬಂದಿದೆ, ತುಂಬ ಪವಿತ್ರವಾದ ಜಾಗ ಸರ್.
ನಾವು ಯಾವುದೇ ಒಂದು ಪ್ರದೇಶದ ಅಧ್ಯಯನಕ್ಕೆ ಹೊರಟಾಗ ಅಲ್ಲಿನ ಚಾರಿತ್ರಿಕ ಅಂಶಗಳು ಕುತೂಹಲ ಭರಿತವಾಗಿದ್ದು ಸಂಬಂಧಪಟ್ಟ ವಿಷಯದ ನೈಜ ಚಿತ್ರಣವನ್ನು ನೈಜ ಚಿತ್ರಣವನ್ನು ತಿಳಿಯುವಲ್ಲಿ ಸಹಕಾರಿಯಾಗುತ್ತದೆ.
ಅದು ಏನೋ ಗೊತ್ತಿ ತಿಳಿದಕ್ಕೆ ಹೇಳಿದ್ವಿ.
ಅಂತೆಯೇ ಹೇಮಗಿರಿ ಶ್ರೀ ಕ್ಷೇತ್ರಕ್ಕೆ ಸಂಬಂಧಿಸಿದ ಚಾರಿತ್ರಿಕ ಅಂಶಗಳು ಕುತೂಹಲ ಭರಿತವಾಗಿದೆ. ಧಾರ್ಮಿಕ, ಸಾಂಸ್ಕೃತಿಕ, ಪ್ರಾಕೃತಿಕ ಹಿರಿಮೆಯನ್ನು ಹೊತ್ತ ಹೇಮಗಿರಿ ಕ್ಷೇತ್ರವು ಪುರಾಣಗಳಲ್ಲಿ ಸಾಕಷ್ಟು ಉಲ್ಲೇಖಗೊಂಡಿರುವ ಸಂಗತಿ ದೊರಕುವುದು. ಭಾರತದ ಉತ್ತರ ಭಾಗದಲ್ಲಿನ ಹಿಮಾಲಯ ಪರ್ವತ ಶ್ರೇಣಿಗಳು ಪುರಾತನ ಕಾಲದಿಂದಲೂ ಋಷಿಮುನಿಗಳಿಗೆ ತಪಸ್ಸಿನ ತಾಣವಾಗಿದೆ. ಮಹಾಭಾರತದ ಹಲವಾರು ಸನ್ನಿವೇಶಗಳು ಸಹ ಈ ಹಿಮಾಲಯದಲ್ಲಿ ಕಂಡುಬರುತ್ತದೆ. ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ ಉತ್ತರ ಭಾರತದಲ್ಲಿದ್ದಂತಹ ಋಷಿಗಳು ಸಂಸಾರಿ ಚೇತನರನ್ನು ಅನುಗ್ರಹಿಸುವುದಕ್ಕಾಗಿ ದಕ್ಷಿಣ ಭಾರತಾದ್ಯಂತ ಸಂಚರಿಸಲು ನಿಶ್ಚಯಿಸಿಕೊಂಡು ಗೌತಮ ಮಹರ್ಷಿಗಳು ಮತ್ತು ಮೃಗಮುನಿ ಮಹರ್ಷಿಗಳು ಹೊರಟು ಬಂದರು. ಗೌತಮ ಮತ್ತು ಮೃಗ ಮಹರ್ಷಿಗಳು ತಪಸ್ಸಿಗೆ ಯೋಗ್ಯವಾದ ಪ್ರದೇಶವನ್ನು ಹುಡುಕುತ್ತಾ ದಂಡಕಾರಣ್ಯದ ದಕ್ಷಿಣ ಭಾಗದಲ್ಲಿನ ಕಾವೇರಿ ನದಿಯನ್ನು ನೋಡಿ ಇದೇ ತಪಸ್ಸಿಗೆ ಯೋಗ್ಯವಾದ ಸ್ಥಳವೆಂದು ನಿಶ್ಚಯಿಸಿ ಗೌತಮ ಮಹರ್ಷಿಗಳು ಅಲ್ಲೇ ನೆಲೆ ನಿಂತರು. ಈಗಲೂ ಶ್ರೀರಂಗಪಟ್ಟಣದ ದಕ್ಷಿಣ ದಿಕ್ಕಿನ ಕಾವೇರಿ ನದಿಯ ದಡವು ಗೌತಮ ಕ್ಷೇತ್ರವೆಂದು ಪ್ರಸಿದ್ಧಿಯಾಗಿದೆ.
ಭೃಗು ಮಹರ್ಷಿಗಳು ಸ್ವಲ್ಪ ಉತ್ತರಕ್ಕೆ ಸಂಚರಿಸುತ್ತಾ ಬಂದು ಪಶ್ಚಿಮ ವಾಹಿನಿಯಾಗಿ ಹರಿಯುವ ಕಾವೇರಿಯ ಉಪನದಿಯಾದ ಹೇಮಾವತಿಯನ್ನು ಸಮೀಪದಲ್ಲೇ ಕೋಡುಗಲ್ಲುಗಳಿಂದಲೂ ತಪ್ಪಲು ಪ್ರದೇಶಗಳಿಂದಲೂ ಅತಿ ರಮ್ಯವಾದಂತಹ ಪ್ರದೇಶವನ್ನು ಕಂಡು ಸಂತುಷ್ಟರಾಗಿ ಇಲ್ಲೇ ನೆಲೆ ನಿಂತು ಅನೇಕ ವರ್ಷಗಳ ಕಾಲದವರೆಗೆ ತಪಸ್ಸನ್ನಾಚರಿಸಿದರು. ಇವರ ತಪಸ್ಸಾಚರಣೆಗೆ ಕಾರಣವೊಂದೂ ಇತ್ತು. ಅದೇನೆಂದರೆ ಪಶ್ಚಿಮ ಪಶ್ಚಿಮಾಭಿಮುಖವಾಗಿ ಪ್ರವಹಿಸುವ ನದಿಯ ನೋಟ. ಪರ್ವತವು ಅಷ್ಟು ಎತ್ತರವೂ ಅತಿ ಕಡಿಮೆ ಎತ್ತರವೂ ಇಲ್ಲದೆ ಬಹು ಸುಂದರವಾಗಿ ಕಾಣುವ ರಮಣೀಯವಾದ ಸಾದೃಶ್ಯವು ಮನದಲ್ಲೊಂದು ಯೋಚನೆ ಮೂಡುವಂತೆ ಮಾಡಿತು. ಆ ಪ್ರದೇಶದ ಸೌಂದರ್ಯಕ್ಕೆ ಮುಗ್ಧರಾದ ಮಹರ್ಷಿಗಳು ಕರುಣಾ ಸಮುದ್ರನು ಪ್ರಪಂಚದ ಸೃಷ್ಟಿ ಸ್ಥಿತಿಲಯಗಳನ್ನು ತನ್ನ ಅಧೀನದಲ್ಲಿ ಇಟ್ಟುಕೊಂಡಿರುವ ಭಕ್ತರಲ್ಲಿ ಧ್ಯೇಯಗೇಯುವ ಸರ್ವೇಶ್ವರನಾದಂತಹ ನಾರಾಯಣನ ಸಾನ್ನಿಧ್ಯವು ಇಲ್ಲಿ ಇಲ್ಲದಿದ್ದರೆ ಏನು ಪ್ರಯೋಜನ?
ಜಿ ಪಿ ಶಿವರಾಮ್ ಅಂತ ಗದ್ದೆ ಹೊಸೂರಿನವರು ಪುರೋಹಿತರು, ಅವರು ನಡೆಸ ಸ್ಟಾರ್ಟ್ ಮಾಡಿದಂಥ ಒಂದು ಹೈಸ್ಕೂಲು ಅರಳಿ ಮರದ ಕೆಳಗಡೆ ಸ್ಟಾರ್ಟ್ ಆಗಿತ್ತು ನೈನ್ಟೀನ್ ಅದನ್ನು ಜಿ ಪಿ ಶಿವರಾಮ್ ಅವರು ಸುಮಾರು ಒಂದು ಮೂವತ್ತು ವರ್ಷ ನಡೆಸ್ಬಿಟ್ಟು mostly nineteen ninety one ninety ಟೂನಲ್ಲಿ B G S Aditya ಅವರಿಗೆ ಹ್ಯಾಂಡ್ ಓವರ್ ಮಾಡಿದ್ರು.
ಹಾಗಾಗಿ ಇಲ್ಲಿ ಬೆಟ್ಟದ ರಂಗನು ನೆಲೆ ನಿಂತಿದ್ದಾನೆ. ಆತ್ಮೀಯರೇ, ಇನ್ನು ಹೇಮಗಿರಿ ಜಾತ್ರೆಯ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿದುಕೊಳ್ಳೋಣ. ಕರ್ನಾಟಕ ರಾಜ್ಯದ ಪ್ರಸಿದ್ಧ ದನಗಳ ಜಾತ್ರೆಯಲ್ಲಿ ಹೇಮಗಿರಿ ಜಾತ್ರೆಯು ಹೆಸರು ಪಡೆದಿದೆ.
ಅದನ್ನು ಇದು ಇವಾಗ ಎಲ್ ಕೆ ಜಿಯಿಂದ ಕಾಲೇಜ್ವರೆಗೂ ಇಲ್ಲೇ ನಡೀತಾ ಇದೆ.
ಉತ್ತರಾಯಣದ ಪುಣ್ಯಕಾಲದ ಶುಭ ದಿನದಂದು ಹಳ್ಳಿಗಳಿಂದ ಬಂದಂತಹ ಜನತೆ ದನಗಳ ಮಾಳಗಳಲ್ಲಿ ಹಂತ ಹಂತವಾಗಿ ನಿರ್ಮಿಸಲ್ಪಟ್ಟ ಮಣ್ಣಿನಿಂದ ಮತ್ತು ಕಲ್ಲಿನಿಂದ ಸೇರಿಸಿ ಕಟ್ಟಿದ್ದ ಗದ್ದೆಗಳು, ಅಲ್ಲದೆ ಗುರುತು ಕಲ್ಲುಗಳು ನೆಟ್ಟು ನಂತರದ ದಿನಗಳಲ್ಲಿ ಬರುತ್ತಾರೆ.
ಮಕ್ಕಳಂತೂ ತುಂಬ ಚೆನ್ನಾಗಿದೆ. ಹಾಸ್ಟೆಲ್ ಫೆಸಿಲಿಟಿ ದೂರ ದೂರದಿಂದ, ಬೆಂಗಳೂರಿಂದ ಜನ ಬಂದು ಓದ್ಕೊಂಡು ಅವರು ಅಭಿವೃದ್ಧಿ ಆಗಿದ್ದಾರೆ. ಸ್ಕೂಲು.
ಈ ಗುರುತು ಕಲ್ಲುಗಳಿಗೆ ಸುಣ್ಣ ಬಳಿದು ನಿರ್ಮಿಸಿದ ಗುರುತು ಕಲ್ಲುಗಳು ತಳಿರು ತೋರಣಗಳಿಂದ ಸ್ವಾಭಾವಿಕವಾಗಿ ನಿರ್ಮಿತವಾಗಿರುವ ಆಲದ ಮರ, ಗೋಣಿಯ ಮರ, ಬೇವಿನ ಮರ ಹಾಗೂ ಮಾವಿನ ಮರಗಳ ನಡುವೆ ಕಂಗೊಳಿಸುವ ಕಳಸದಂತೆ ಕಾಣುತ್ತವೆ. ಒಂದೆರಡು ಎತ್ತಿನ ಗಾಡಿಗಳು ಬಂದು ರಾತ್ರಿಯೊಳಗೆ ಬೆಳಗಾಗುವುದರಲ್ಲಿ ಹೋಟೆಲ್ಗಳು, ಸಿಹಿ ತಿಂಡಿ ಅಂಗಡಿಗಳು ನಿರ್ಮಾಣಗೊಂಡಿರುತ್ತವೆ. ಕರ್ನಾಟಕ ರಾಜ್ಯದ ವಿವಿಧ ಮೂಲೆಗಳಿಂದ ದನಗಳನ್ನು, ಹೋರಿಗಳನ್ನು ಕೊಂಡುಕೊಳ್ಳಲು ಜನತೆ ಇಲ್ಲಿಗೆ ಧಾವಿಸುತ್ತಾರೆ. ಅದರಂತೆ ದನಗಳಿಗೂ ಬಹಳ ಬೇಡಿಕೆ ಬರುವುದರಿಂದ ವಿವಿಧ ಭಾಗಗಳ ಹಳ್ಳಿಗಳಿಂದ ಜನರು ದನಗಳನ್ನು ಪೂರ್ವ ತಯಾರಿಗೊಳಿಸಿ ಪುಷ್ಟಿದಾಯಕವಾಗಿರುವಂತೆ ಕಣ್ಣಿಗೆ ಕಂಗೊಳಿಸುವ ರೀತಿಯಲ್ಲಿ ಕಾಣುವಂತಾದ ದನಗಳನ್ನು ಇಲ್ಲಿಗೆ ಕರೆತರುತ್ತಾರೆ. ಸುಮಾರು ಒಂದು ತಿಂಗಳ ಕಾಲದವರೆಗೆ ಜಾತ್ರೆಯು ನಡೆಯುತ್ತಿತ್ತು. ಆದರೆ ಇತ್ತೀಚೆಗೆ ಆ ಸಂಭ್ರಮವು ಬಹಳವೇ ಕುಂಠಿತಗೊಂಡಿದೆ. ಕೆಲವೇ ಕೆಲವು ದಿನಗಳು ಮಾತ್ರ ದನಗಳ ಜಾತ್ರೆ ನಡೆಯುವ ಪರಿಸ್ಥಿತಿ ಬಂದಿದೆ. ಬೆಟ್ಟದ ರಂಗನ ಪಕ್ಕ ಇರುವ ಕೋಡುಗಲ್ಲು ಹಾಗೂ ಹೇಮಗಿರಿ ಅಣೆಕಟ್ಟುಗಳ ಬಗ್ಗೆ ಒಂದಷ್ಟು ಮಾಹಿತಿ.
ಶ್ರೀ ಕ್ಷೇತ್ರದ ಗಿರಿಯಲ್ಲಿ ದೇವಸ್ಥಾನದ ಎಡಭಾಗದಲ್ಲಿ ಆಕಾಶಕ್ಕೆ ಮುಖ ಮಾಡಿಕೊಂಡು ಭೂಮಿಯಿಂದಲೇ ವಕ್ರವಕ್ರವಾಗಿ ಬೆಳೆದು ನಿಂತಿರುವ ದೃಶ್ಯ ಎಂತಹವರಿಗೂ ಕಣ್ಮನ ಸೆಳೆಯುವುದರಲ್ಲಿ ಸಂಶಯವಿಲ್ಲ. ಈ ಕೋಡುಗಲ್ಲಿನ ಅಡಿಭಾಗವು ಅಗಲವಾಗಿದ್ದು ಅಲ್ಲಿ ಹತ್ತಿ ನಿಂತು ನೋಡಿದರೆ ಹೇಮಾವತಿ ನದಿ ಹರಿಯುವ ಪಾತ್ರವನ್ನು ಅದರ ಸುತ್ತಮುತ್ತಲಿನ ಹಸಿರು ಗದ್ದೆಗಳನ್ನೊಳಗೊಂಡ ಪ್ರದೇಶವು ಕಣ್ಣಿಗೆ ಇಂಪು ನೀಡುತ್ತದೆ. ಈ ಕಲ್ಲಿನ ಮೇಲೆ ಕೃಷ್ಣನ ಪಾದಗಳು ಮೂಡಿದ್ದು, ಇಲ್ಲಿಂದಲೇ ಭಗವಾನ್ ಶ್ರೀಕೃಷ್ಣನು ಹೇಮಾದ್ರಿಯ ಸೌಂದರ್ಯ ವೀಕ್ಷಣೆ ಮಾಡಿದನೆಂಬ ನಂಬಿಕೆ ಇದೆ. ಹೇಮಗಿರಿ ಅಣೆಕಟ್ಟು ಹೇಮಗಿರಿ ಬೆಟ್ಟದಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ಪಶ್ಚಿಮ ವಾಹಿನಿಯಾಗಿ ಹರಿಯುತ್ತಿರುವ ಹೇಮಾವತಿ ನದಿಗೆ ಅಣೆಕಟ್ಟು ಕಟ್ಟಲಾಗಿದೆ.
ಬನ್ನಿ.
ಮೈಸೂರು ಪ್ರಾಂತ್ಯವನ್ನು ಆಳುತ್ತಿದ್ದಂಥ ಮುಮ್ಮಡಿ ಕೃಷ್ಣರಾಜ ಒಡೆಯರ್ರವರು ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಈ ಅಣೆಕಟ್ಟೆಯನ್ನು ಕಟ್ಟಿಸಿದರು. ನಾನ್ನೂರ ಹದಿನೈದು ಮೀಟರ್ ಉದ್ದವಾಗಿರುವ ಈ ಅಣೆಕಟ್ಟಿನಿಂದ ಧುಮುಕುವ ನೀರಿನ ವೈಯಾರವನ್ನು
ಇದು ಯಾವ ಯಾವ್ದು ಏನು ಡೀಟೇಲ್ಸ್ ಹೇಳಿ.
ಕೆಆರ್ಪೇಟೆ ಪಕ್ಕ ಅರ್ನಳ್ಳಿ.
ಮನದಣಿಯೇ ನೋಡಿ
ಏನಿದು ಮಲೆನಾಡು ಗಿಡ್ಡ
ಮಲ್ನಾಡ್ ಗಿಡ್ಡ ಇವು.
ಮಣಿಯಬೇಕೆನಿಸುತ್ತದೆ.
ಸಾಕಕ್ಕೆ, ವ್ಯವಸಾಯಕ್ಕೆ.
ಈ ಅಣೆಕಟ್ಟು ಸುತ್ತಮುತ್ತಲಿನ
ವ್ಯವಸಾಯಕ್ಕೂ ಆಗುತ್ತೆ ಇವು.
ಫಸ್ಟ್ ಪ್ರೈಸ್ ಆಗೈತೆ.
ವ್ಯವಸಾಯದ ಭೂಮಿಗೆ ಸಾಕಷ್ಟು
ಎಷ್ಟು ಈಗ ಏಜ್ ಆಯಿತು ಅವಕ್ಕೆ?
ಇವಕ್ಕೆ ಒಂದೂವರೆ ವರ್ಷ ಆಗೈತೆ.
ಪ್ರಮಾಣದಲ್ಲಿ ಕಾಲುವೆಯ ಮುಖಾಂತರ ನೀರು ಹಾಯಿಸುತ್ತದೆ.
ಎಷ್ಟು ಚೆನ್ನಾಗಿದ್ದಾವೆ.
ಇದರಿಂದ ಭತ್ತ, ಕಬ್ಬು ಇಲ್ಲಿ ಯಥೇಚ್ಛವಾಗಿ ಈ ಭಾಗದಲ್ಲಿ ಬೆಳೆಯಲು ಸಾಧ್ಯವಾಗುತ್ತಿದೆ.
ಶೂಟಿಂಗೇ ಮಾಡಿಲ್ಲ ನೀನು. ಹಿಂಗೆ ಇಟ್ಕೊ, ಹಿಂಗೆ
ಪ್ರವಾಸಿಗರಿಗೂ ಈ ಅಣೆಕಟ್ಟು ಆಕರ್ಷಣೀಯ ಕೇಂದ್ರವಾಗಿದ್ದು, ಸ್ನಾನ ಮಾಡಿಯೇ ತೆರಳುವಂತೆ ಈ ರಮ್ಯ ತಾಣ ಮನೋಲ್ಲಾಸವನ್ನು ಉಂಟು ಮಾಡುತ್ತದೆ.
ಹರಿರಾಯನಹಳ್ಳಿ.
ಹೇಮಗಿರಿಯು ಶ್ರೀ ಕ್ಷೇತ್ರ, ತಪೋಕ್ಷೇತ್ರ, ದಿವ್ಯಕ್ಷೇತ್ರ, ಭೃಗು ಕ್ಷೇತ್ರವೆಂದೆನಿಸಿಕೊಂಡು ಹೇಮಾದ್ರಿ, ಕನಕಗಿರಿ, ಸುವರ್ಣಗಿರಿ, ರತ್ನಗಿರಿ ಎಂಬ ವಿವಿಧ ನಾಮಗಳಿಂದ ಜನರ ಹೃದಯದಲ್ಲಿ ಬೇರೂರಿದೆ. ಅಂತೆಯೇ ಅಲ್ಲಿನ ಶ್ರೀ ಕಲ್ಯಾಣ ವೆಂಕಟರಮಣ ಸ್ವಾಮಿಯು ಶ್ರೀರಂಗನಾಥನಾಗಿಯೂ ನೆಲೆಸಿದ್ದಾನೆ. ಶ್ರೀ ಕಲ್ಯಾಣ ವೆಂಕಟರಮಣ ಸ್ವಾಮಿಯು ಶ್ರೀರಂಗನಾಥನಾಗಿಯೂ ನೆಲೆಸಿದ್ದಾನೆ.
ಎರಡು ಒಂದೇ ತೋರಿಸಿದ್ವು ಮಲೆನಾಡು, ಒಂದೇ ಕಡೆ. ಹಾಂ,
ಇಂತಹ ಪುಣ್ಯಕ್ಷೇತ್ರದ ಬಗ್ಗೆ ಒಂದಷ್ಟು ಮಾಹಿತಿಗಳು ನಿಮಗೆ ಗೊತ್ತಿರಲಿಕ್ಕೂ ಸಾಧ್ಯವಿದೆ.
ಇಲ್ಲಿ ಆ ಕಡೆ ಹುಟ್ಟಿದ್ದು ನಿಮ್ಮದು.
ಅಲ್ಪ ಮಟ್ಟಿಗೆ ನಾನು ವಿವರಿಸಲು ಪ್ರಯತ್ನಿಸಿದ್ದೇನೆ. ನಿಜಕ್ಕೂ ನಾನೇ ಧನ್ಯನೆಂದು ಭಾವಿಸುತ್ತೇನೆ. ಶ್ರೀ ಕಲ್ಯಾಣ ವೆಂಕಟರಮಣ ಸ್ವಾಮಿಗೆ ವಂದಿಸಿ ಇಲ್ಲಿಗೆ ವಿರಾಮ ನೀಡುತ್ತೇನೆ.
ಹೌದೌದು. ಹಾಂ,
ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.
ಅದು ಇದು ವೆಟರ್ನರಿ ಡಾಕ್ಟ್ರು.
ಧನ್ಯವಾದಗಳು.
ಬನ್ನಿ ಸರ್.
ಬಾ ಹಂಗೆ ಇಲ್ಲಿ ಇಲ್ಲಿ ಬಿಡ್ತಾ ಇಲ್ವಾ ಎಲ್ಲರೂ?
ನೀ ಅಲ್ಲಿ ಹಸು ನೋಡ್ಬೇಕಾಯ್ತು, ಗಿಡ್ಡ ಎಷ್ಟು ಚೆನ್ನಾಗಿದೆ ಗೊತ್ತಾ?
ಹೌದಾ?
ಇಷ್ಟುದ್ದ ಕರ್ದಿಗೆ ಫಸ್ಟ್ ಪ್ರೈಸ್ ಅಂತೆ. ಓಕೆ,
ಹೌದಾ? ಎಲ್ಲವೆ?
ಈಗ ಹೋದೆ ಕೆಳಗೆ ಹೋದು, ಈಗ ವಿಡಿಯೋ ಮಾಡಿದ್ದೀನಿ.
ಹಾಂ, ಹೌದು, ಬಾ, ಒಂದು ದೇವಸ್ಥಾನಕ್ಕೆ ಹೋಗ್ಬಿಡೋಣ.
ಪಾರ್ಕ್ ಮಾಡೋದು ಈಗ ಶ್ರೀಮಾನ್ ರಾಮಕೃಷ್ಣ ಅವ್ರನ್ನ ಉಸ್ತುವಾರಿ. ನಮ್ಮ ಚರಡೆ ಸ್ವಾಮಿ ಹೋದ್ಮೇಲೆ ಒಬ್ರು ಚರಡೆ ಸ್ವಾಮಿ ಅಂತಿದ್ರು. ಅಯ್ಯೋ, ನಾನು ಇವ್ರಿಗೆ ಒಂದ್ಸತಿ ನೋಡಿ ಸೋತ್ಬಿಟ್ನಾ ಏನು ಎಲ್ಲ.
ಅಕ್ಕ ಪೂಜೆ ಇಲ್ಲೇ ಮಾಡ್ತಾ ಇರ್ಬೋದೇನೋ.
ನಮಸ್ತೆ. ಹೋಯ್ತು.
ದೇವ್ರ ಹೆಸರು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಕಲ್ಯಾಣ
ಕಲ್ಯಾಣ ವೆಂಕಟರಮಣ ಸ್ವಾಮಿ,
ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ, ಹೇಮಗಿರಿ.
ಏನೋ ಚಂದನ
ಹೇಮಗಿರಿ.
ಹಾಂ.
ರಿಟರ್ನ್ ಆಗಿ ಬಂದ್ಬಿಡ ಅದಕ್ಕೆ ಮೊನ್ನೆ ಮಧ್ಯಾಹ್ನಕ್ಕೆ ಟೈಟ್ ಆಗ್ತೀನಿ ಕ್ಯಾಪಿಟಲ್ಲಿ.
ನಮಸ್ಕಾರ. ಆಯ್ತಾ ದರ್ಶನ? ಆಯ್ತು.
ಬನ್ನಿ.
ಬನ್ನಿ ಬನ್ನಿ, ದರ್ಶನ ಮಾಡ್ತಾರೆ ಬನ್ನಿ ಈ ಕಡೆ.
ಮಾಡೋದು ಸುಮ್ಮನೆ ಆಯ್ತು, ಮಾಡ್ದ ಬ್ಯಾಗುಗಳು ಮಾಡ್ದಾನ. ಏನು ಬರ್ತಾ ಇಲ್ಲ ಅವರು. ಹ್ಞೂ, ಎಲ್ಲ ಒಟ್ಟಿಗೆ ಅನ್ಕೊಂಬಿರಲ್ವಾ? ಎಲ್ಲ ಪೂರ ಅನ್ಕೊಂಬಿರ ಒಟ್ಟಿಗೆ ಅವರು. ಈಗ ಅವ್ರು ಬರ್ತಾರಂತ.
ಆದರ್ಶಾಶ್ರಮ ಭೃಗುಗುಹೆ. ಹೋಗ್ಬೋದ ಒಳಗಡೆ?
ನಾವ್ ಯಾರು ಹೋಗಿಲ್ಲ, ಭಯ ಪಟ್ಟಿ ಇಲ್ಲೇ ಕೂತಿದೀವಿ.
ಹೋಗಿದ್ವಾ? ಏನಿಲ್ಲ, ಗುಹೆ ಅಂದ್ರೆ ಅಲ್ಲೇನೋ ಇದೈತೆ.
ಅಂದ್ರೆ ಯಾರು ಹೋಗಿಲ್ಲ ಅಲ್ವಾ ಅಲ್ಲಿ, ಅದಕ್ಕೆ ಸ್ವಲ್ಪ ಯಾಕೋ ಕ್ಲೀನ್ ಆಗಿದೆ, ಕ್ಲೀನ್ ಆಗಿದೆ ಕಷ್ಟ.
ಕ್ಲೀನಾಗಿದೆಯಲ್ಲ, ಹೋಗಿರ್ತಾರೆ.
ಬೇಡ ಬಿಡು, ಗುರು ಇಲ್ಲೇ ಆಶೀರ್ವಾದ ಮಾಡಲಿ ನಮಗೆ. ಹ್ಞೂ, ಅದು ಕೂತ್ಕೊಂಡು ತಪಸ್ ಮಾಡಿರೋದು ಅಂತ ಹಾಗೆ ಹೇಳ್ತಿದ್ರು. ಇರ್ಬೋದು. ಭೃಗುಹೆ. ಹ್ಞೂ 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 ಜೀರ್ಣೋದ್ಧಾರ ಆಗಿರೋ.
ಹಿಂಗಾಕಕ್ಕ.
ದೇವ್ರು ಮಾಡೋನು, ದೇವ್ರು ಮಾಡೋನು ಯಾರು ಅಂತ ಗೊತ್ತಾ? ಭಗವಂತನೇ ಬಂದು ಹೇಳ್ಬೇಕು. ಇಲ್ಲಿ ರಥ ಹೋಯ್ತಲ್ಲ, ಈ ರಥದಲ್ಲಿ ನೀವು ಯಾರೇನು ತಿಳ್ಕೊಳ್ಳ ಸ್ವಾಮಿ, ಬಾಳೆಹಣ್ಣು ಹೊಡಿ ತೆಗಿತೀರಿ, ಯಾವನ ಪೂಜಾರಿ ಹೊಡಿತೀರಿ ಅಷ್ಟೇ. ಏನು ರಥದ್ದೇನು ಅಂದರೆ, ಈ ಐದು ಸಾವಿರ ವರ್ಷದ ಹಿಂದೆ ಅವ್ರು ದೇವರಾದರು. ಅವ್ರು ಆಗ ದೇವರಾದದ್ದಕ್ಕೆ ಅವ್ರಿಗೀಗ ನೀವು ರಥ ಮಾಡ್ತಾಯಿದ್ದೀರಿ, ರಥದ ಮೇಲೆ ಕೂರಿಸ್ಕೊಂಡು ಮೆರವಣಿಗೆ ಮಾಡ್ತಾಯಿದ್ದೀರಿ. ಆ ರಥ ಮಾಡಬೇಕು ಅಂದರೆ ಅವನ ಹೆಜ್ಜೆಯ ಗುರುತು ಯಾರ್ದು? ಆಗ ದೇವ್ರಾಯ್ತಿದ್ನಲ್ಲ, ಇದು ಚೆನ್ನಾಗಿ ಕೇಳ್ಕೊಳ್ಳಿ.
ಹ್ಞೂ
ದೇ ದೇವರಾಯ್ತಿದ್ನಲ್ರಿ, ದೇವರಾಗಬೇಕಲ್ಲ, ಆವಾಗ ಅವನ ಹೆಜ್ಜೆ ಗುರುತು ಹೆಂಗಿತ್ತು ಅರ್ಥ ಆಯ್ತಾ?
ಏನು
ಹೆಜ್ಜೆ ಗುರುತು ಅಂದ್ರೆ ಏನು ಹೇಳಿ? ಅವನು ಕಣ್ಣನ್ನು ಹೇಗೆ ಮಡಿಕೊಂಡಿದ್ದ, ಅವನ ಕಿವಿ ಹೇಗೆ ಮಡಿಕೊಂಡಿದ್ದ, ಆ ಒಂದು ಆಧಾರದ ಮೇಲೆ ಈ ರಥೋತ್ಸವಕ್ಕೆ ಇವರೇ ಹೂವಾಕರು. ರಥೋತ್ಸವಕ್ಕೆ ಅಷ್ಟು ಆ ರೀತಿ ಅವನ ಹೆಜ್ಜೆ ಗುರುತು ಇದು ರಥೋತ್ಸವ. ರಥೋತ್ಸವ ಅಂದರೆ ಅವನ ಹೆಜ್ಜೆ ಯಾವ ರೀತಿ ಇಟ್ಟ, ನಾವು ಇಟ್ಟಿದ್ದೀವಿ ಕಂಡರ್ ಮನೆ ಎಲ್ಲೆಲ್ಲೋ ಇಟ್ಟಿದ್ದೀವಿ, ನಮ್ಮದು ಬಿಡಿ ಬೇಡ.
ಅಂದ್ರೆ ಹೆಜ್ಜೆ.
ಆದರೆ ಈಗ ದೇವರಾಗಿದ್ದಾನಲ್ಲ ಇವನು, ಇವನು ಐದು ಸಾವಿರ ವರ್ಷದಿಂದ ಯಾವ ರೀತಿ ಹೆಜ್ಜೆ ಆಧಾರದ ಮೇಲೆ ನಾವು ಈಗ ರಥೋತ್ಸವ ಮಾಡ್ತೀವಿ. ಅರ್ಥ ಆಯ್ತಲ್ವೇ? ಈಗ ತಿರುಪತಿ ವೆಂಕಟೇಶ್ವರ ಅವನದೇನು ವಿಶೇಷ ಅಂದರೆ ಅಂಗಪೂಜೆ ಆಯ್ತದೆ. ಅಂಗಪೂಜೆ ಅಂದ್ರೇನು? ಅವನ್ನ ಒಂದೊಂದು ಅಂಗಕ್ಕೂ ಮಂಗಳಾರತಿ ಮಾಡ್ತಾರೆ. ನಮಗೂ ಮಾಡ್ತಾರೆ ಮಂಗಳಾರತಿಯ, ಕಿವಿಗೂ ಮಂಗಳಾರತಿ, ಬಾಯಿ, ಹಲ್ಲು, ಹೊಕ್ಕಳ, ಈ ಎಲ್ಲ.
ಅಭಿಷೇಕ ಮಾಡೋದು ಎಲ್ಲಾನು ಮಾಡ್ತಾರೆ. ಅಭಿಷೇಕ ಮಾಡಿ.
ಅದು ಬಿಡಿ, ಟೋಟಲ್ ಬೇರೆ ದೇವ್ರಿಗಲ್ಲ.
ಹಾಂ ಹಾಂ
ತಿರುಪತಿ ಒಬ್ಬನಿಗೆ ಅಂಗಪೂಜೆ ನಡೆಯೋದು, ಬೇರೆ ಯಾವ ದೇವ್ರಿಗೂ ಅಲ್ಲ.
ಹಂಗ
ತಿರುಪತಿ ಪುಷ್ಪ ಅಲಂಕಾರ ಜಾಸ್ತಿ, ಪುಷ್ಪಪ್ರಿಯ.
ಪುಷ್ಪ ಅಂದರೆ ನಾವು ಪುಷ್ಪ ಆಗಬೇಕು. ಪುಷ್ಪ ಅಂದರೆ ಅಲ್ಲಿ ತಗೊಂಡು ಮಾಡೋ ಪುಷ್ಪ ಮಾಡೋದಲ್ಲ, ನಾವು ಪುಷ್ಪ ಆಗಬೇಕು.
ಪುಷ್ಪಪ್ರಿಯ ಅವನು.
ಹಾಂ.
ಕಾಣ್ತದೆ.
ಸೋಪನ್ ಕಡೆ ಇವನ ಹೆಸರು ಹಾಕಿವಿ
ನೋಡ್ರಿ.
ಸೋಪನ್ ಕಟ್ಟೆ ನೋಡ್ಕೊಂಡು, ಸೋಪನ್ ಕಟ್ಟೆ ಐತೆ ಅಲ್ವಾ? ಹೋಗ್ಬಾರ್ದು ಕಣೆ, ಬಿಡ ನಿಮಿಷ ಹಿಂದೆ ಬಂದಿದೆ ಇಲ್ಲೇ, ಇಲ್ಲಿ ನಿಂತ್ಕೊಂಡಿದ್ರಲ್ಲ, ಆ ಬತ್ತಿರಿಂದ ಇಲ್ಲಿ ನಿಂತ್ಕೊಂಡೆ.
ಹೌದಾ? ಜಾತ್ರೆ ಕಡೆ ಇಲ್ಲಿ ಇರೋದು.
ಓ, ಇವರು ಇಂಟರ್ವ್ಯೂ ತಗೋತಾವ್ರೇ.
ಇಲ್ಲ, ಹಂಗೇನಿಲ್ಲ.
ಏನೋ ಜನ ಖುಷಿ ಆದ್ರಪ್ಪ, ಶ್ರೀರಂಗಂನವ್ರು ಕಟ್ಸ್ಕೊಟ್ಬಿಟ್ರು ಅಂತ ಹೇಳಿ. ಸುಮಾರು ವರ್ಷ ಆಯ್ತು ಈಗ. ಏನು ಸರ್?
ಹಾಂ, ಈಗ thank you.
ಆ ಕಡೆದೊಂದು ಲಿಫ್ಟ್ ಇರಿಗೇಷನ್ ಮಾಡ್ರೆ ಒಂದು ಇದಕ್ಕೆ, ಈ ಕಡೆದು ಕುಡಿಯೋ ನೀರು.
ರಂಗನಾಥ ಸ್ವಾಮಿ ಎಲ್ಲ ಕರುಣಿಸಪ್ಪ, ಅನಂತವಾಗಿ ಕರುಣಿಸ ಇವ್ರಿಗೆ. ನಮ್ಗೂ ಸೇರಿಸಿ.
ಆ ಕಟ್ಟೆ, ಹ್ಞೂ ಅಣಕಟ್ಟೆ.
ಅಲ್ಲ, ಹಿಂದೆ ಆಯ್ತಾ? ಹೆಂಗೆ ಸರ್ ನಮ್ಮೂರ ಜಾತ್ರೆ?
ಏ ಸೂಪರ್.
ಪರವಾಗಿಲ್ವಾ? ಬೆಟ್ಟದ ಜಾತ್ರೆ ಇವೇ, ಚೆನ್ನೈ ಜಾತ್ರೆ ಅಂತ
ಏ ಏನಾರ ತಿಂಡಿ ಎಲ್ಲಪ್ಪ?
ಬಿಡು ಅಲ್ಲಿಗೆ.
ಇನ್ನೂೈವತ್ತು ರೂಪಾಯಿ ಹಾಕಪ್ಪ, ಪುರಿ ಇಪ್ಪತ್ತು ರೂಪಾಯಿ, ಖಾರ. ಬರೀ ಕೈಲಿ ಹೋಗ್ಬಾರ್ದು ಅಂತ ಐನೂರು ಐನೂರು ಜಾತ್ರೆ ಬಂದ್ರೆ
ಹೌದು, ಹೋಗ್ಬಾರ್ದು. ಬಂದ್ರೆ ಇವ್ರಿಗೆ ವ್ಯಾಪಾರ ಆಗ್ಲಿ ಅಂತ.
ಹೊಡಿಲಾ?
ಹಾಂ.
ಇದು ರೈಸ್ ಮಾಡೋಣ ಅಂದ್ಬಿಟ್ಟು ಒಂದಡಿಯ ಡಬಲ್ ಬರೆಲ್ಲ ಒಡ್ಸಿ ಎಲ್ಲ ರೆಡಿ ಮಾಡ್ದೋ.
ಹಾಂ ಹಾಂ ಓ ಏ ಬಿಡ್ದೆಲ್ಲ ಆಯ್ತಿತ್ತು.
ಇವೆಲ್ಲ ಅಷ್ಟು ಸ್ಟೇ ತಂದ್ಬಿಟ್ರು. ಇಲ್ಲಿ ಬ್ರಿಡ್ಜೆಲ್ಲ ಒಂದ್ ಸ್ವಲ್ಪ ಒಂದಡಿ ರೈಸ್ ಮಾಡಕ್ಕೆ, ನೀರು ನಿಂತ್ಕೊಳ್ಳಿ ನೀರು ನಿಂತ್ಕೊಳ್ಳಿ ಮುಂದಕ್ಕೆ ನೀರು ಹೋಗ್ಲಿ ಅಂತಂಗೆ ಎಲ್ಲ ನೋಡಿಲ್ಲ ರಾಡ್ ಸುದ್ದ ಏಕ.
ಏನಕ್ಕೆ? ಹಾಂ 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 ಹಾಂ.
ಆಗ ಇವರೆಲ್ಲ ಸ್ಟೇ ಹಾ ಮುಳುಗಡೆ ಆಯ್ತದೆ ಅಂದ್ಬಿಟ್ಟು ಅಲ್ಲಿ ಗಂಟ
ಓ ಮುಳುಗಡೆ ಆಗತ್ತಲ್ಲ, ಮುಳುಗಡೆ ಆಗ್ಬಿಡ್ತದಲ್ಲ.
ಬರೀ ಕಿನ್ವಾಲ್ ಹಾಕಿರಾ ಇದಕ್ಕೆ?
ಹಾ ಸಿನಿಮಾಲ್ ಹಾಕಿದ್ವಿ ಕೆಳಗೆಲ್ಲವ ಮಳೆ ತುಂಬಿಡ್ತಾರ.
ಹಾಂ
ಮಳೆ ಇದು ಒಂದೊಂದು ಇದಾಕಿ ಎತ್ತರ ಮಾಡಕ್ ಮಾಡಿದ್ವಾಗ ಆ ಕೃಷ್ಣನ ಕಾಲದಲ್ಲಿ ನೋಡಿ ಡಬಲ್ ಬರ್ತದ ಒಡ್ಸಿ ರೆಡಿ ಮಾಡ್ದ ಒಬ್ಬದವರು ಸ್ಟೇ ತಂದ್ಬಿಟ್ಟಿದ್ದ ನೋಡಿ ರಾಡು ಇವರೇ ಮುಳುಗಡೆ ಐತದೆ ಇವರೆಲ್ಲ ಅಂತವ.
ಹಾಂ ಯಾರು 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 ತಂದದ್ದು ಹಾಂ, ಅದು ತೋರ್ಸೋದು.
ಓ
ಓ, ಡೋರ್ ಬಾರ್ ಎಲ್ಲ ಹಾಕಿ ಕವರ್ ಬಾರ್ ಇದೆ, ಹೈಟ್ ಮಾಡೋದು ಅಂತ.
ಏಕ್ ಹಾಕಿ ಡಬಲ್ ಬರಲ್ಲಿ ಹಾಕಿ ಹಿಂಗ್ ಹಂಗೆ ವೈಟ್ ಮಾಡೋದು ಅಂತ ಅದ್ ಮಾಡಿದ್ವಲ್ಲ ಮಂದ್ಗೇರೆ ಮಾಡಿದ್ವಲ್ಲ ಹಂಗೆ ಅದ್ ಮಾಡಿದ್ ಇದ್ ಮಾಡಕ್ಕಾಗಲ್ಲ.
ಅದೇ ಅದು ಒಂದೇ ಅಲ್ಲ,
ಅವ್ರು ಹಿಂಗ್ ನೀರ್ ಹಿಂಗ್ ಹೋಗೋದು ಹಿಂಗ್ ಬರೋದು ಎಲ್ಲ ನೀರು ಹೇಳಿ ಅದೇನೋ ಮಾಡಿ ತಡೆ ಹಿಡಿದ್ಬಿಟ್ರು. ಕೈ ಕೈ ಬಿಟ್ಟು ಆತ
ಕಿನ್ವಾಲ್ ಹಾಕಿದ್ರಾ?
ತಿನ್ನಲ್ಲ ಕೆಳಗಡೆ ಹಾಕಿದ್ವಿ.
ಕೆಳಗಡೆ ಕೆಳಗಡೆ ಹಾಕ್ತಾರೆ.
ಎಷ್ಟು ಲೆಂತ್ ಇದೆ ಇದು?
ಇದು ಒಂದ ನಾನು ಒಂದ ನಾನೂರ ಎಪ್ಪತ್ತೈದು ಮೀಟರ್ ಅದಕ್ಕನ.
ಇಲ್ಲ, ಇಲ್ಲಿ ಇಲ್ಲಿ
ಹೌದಾ? ಹ್ಞೂ ಈ ಕಡೆ ಐತೆ.
ಹೋಗತ್ತೆ ಕೈ ಹಿಡ್ಕೊಂಡು ಬತ್ತಂತ ತಡೆ ಅಲ್ಲ.
ಬ್ರಿಟಿಷ್ನವ್ರ ಕಾಲದವು
ಎಷ್ಟು ಯಾವ ಯಾವ ಕಟ್ಟಿದ್ದೀರಲ್ಲಪ್ಪ?
ಸಾವಿರದ ಎಂಟುನೂರ ನಲ್ವತ್ತು ಬ್ರಿಟಿಷ್ನವ್ರ ಕಾಲದ ಇದು.
ಹಾಂ, ಎಲ್ಲ ಸ್ಟೋನ್ ಮೇಸನ್ ರೀ.
ಹಾ, ಸ್ಟೋನ್ ಮೇಸನ್ರಿ ಎಲ್ಲ ಗಾರೆ.
ಹಾಂ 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 ಹಾಂ. ಇದರಿಂದ ಕಾಲುವೆ ಎಷ್ಟು ದೂರ ಎಲ್ಲಿಂದ ಹೋಗುತ್ತೆ? ಯಾವ ಕಾಲುವೆ?
ಮೂವತ್ತ ಹೇಮಗಿರಿ ಹೇಮಗಿರಿ ಅಣಕಟ್ಟಿನಲ್ಲಿ ಮೂವತ್ತಾರು ಕಿಲೋಮೀಟರ್ ಇದೆ ಒಂದೇ ಇರೋದು.
ಎಡದಂಡೆ ಒಂದೇ ಇರೋದು ಇದಕ್ಕೆ, ಬಲದಂಡೆ ಇಲ್ಲ.
ಅಚ್ಚ ಅಚ್ಚುಕಟ್ಟು
ಹಾ, ಅಚ್ಚುಕಟ್ಟು ಒಂದ ಮೂರುವರೆ ಸಾವಿರ ಎಕರೆ ಇದೆ.
ಎರಡು ಬೆಳೆ ನೀರು ಬಿಡ್ತೀರಲ್ಲ.
ಹಾಂ, ಎರಡು ಬೆಳೆ ನೀರು.
ಹ್ಞೂ, ಓಕೆ, thank you engineer ಸಾಹೇಬ್ರೆ.
ಅದು ಬರೋಕಾಯ್ತು ಬಿಸಿಲು. ಈಗ ಬಟ್ಟೆ ಹೊಡೆದು ಮರ್ತಣ್ಣ ಈಗ ಅದ್ಯಾರು ರೆಡಿ ಮಾಡಿಲ್ಲ ಈಗ ಬಟ್ಟೆ ಹೊಡೆದು.
ಸರ್ ಬನ್ನಿ, ಸರ್ ಬನ್ನಿ, ಆಯ್ತಾ ಬನ್ನಿ.